ಕೋಲಾರದ ಚನ್ನಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಲೀಡ್ ಬ್ಯಾಂಕ್ ವತಿಯಿಂದ ಇಂದು ಆಯೋಜಿಸಿದ್ದ ಆರ್ಥಿಕ ಸಾಕ್ಷರತಾ ಅಭಿಯಾನಕ್ಕೆ ಬೆಂಗಳೂರಿನ ಭಾರತೀಯ ರಿಸರ್ವ್ ಬ್ಯಾಂಕಿನ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ನಿಶಾ ಟಾಗೋರ್ ಚಾಲನೆ ನೀಡಿದರು. ಈ ವೇಳೆ ಕೋಲಾರ ಕೆನರಾ ಬ್ಯಾಂಕ್ನ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ಅಶೋಕ್ ಕುಮಾರ್, ಚನ್ನಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೀಪಾ ರಾಮೇಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಆಧಾರ್ ನೋಂದಣಿ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಮತ್ತಿತರ ಸಾಮಾಜಿಕ ಭದ್ರತಾ ಯೋಜನೆಗಳು ಹಾಗೂ ಇ-ಕೆವೈಸಿ ಕುರಿತು ಜನರಲ್ಲಿ ಜಾಗೃತಿ ನೀಡಲಾಯಿತು.
KYC document of all members are not required, only the representatives authorized.
ಇದು ಖಂಡಿತ ನೋಡ್ಕೊಳ್ಳಿ. ಅವ್ರು ಹೇಳ್ತಾರೆ, ನಾನು ಸೆಂಟ್ರಲ್ ಎಕ್ಸೈಸ್ ಇನ್ಸ್ಪೆಕ್ಟರ್ ಮಾತಾಡ್ತಿರೋದು.
ಬಳಿಕ ದೂರದರ್ಶನದೊಂದಿಗೆ ಗ್ರಾಹಕಿ ಸರಸ್ವತಿ, ಈ ಹಿಂದೆ ಇ-ಕೆವೈಸಿ ಬಗ್ಗೆ ಗೊತ್ತಿರಲಿಲ್ಲ, ಈಗ ಇ-ಕೆವೈಸಿಯಿಂದ ಆಗುವ ಪ್ರಯೋಜನಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರಿಂದ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಎಂದರು.
ಪೆನ್ಷನ್ದು ಬರುತ್ತಲ್ಲ, ಅದು ನಮಗೆ ಯಾವ ಥರ ವರ್ಷ ಪೆನ್ಷನ್ 1000 ರೂಪಾಯಿ ಬೇಕು ಅಂತಂದರೆ, 2000 ಬೇಕು ಅಂತಂದರೆ ಎಷ್ಟೆಷ್ಟು ಅಮೌಂಟ್ ಕಟ್ಟಬೇಕು ಅದೆಲ್ಲ ಹೇಳ್ಕೊಟ್ರು.
ಮತ್ತೋರ್ವ ಮಹಿಳೆ ಶ್ವೇತಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಮತ್ತಿತರ ಯೋಜನೆಗಳ ಬಗ್ಗೆ ಉಪಯುಕ್ತ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
UPI use ಮಾಡ್ತೀವಿ. ಬ್ಯಾಂಕಲ್ಲಿ ಪ್ರತಿಯೊಂದು ಅಮೌಂಟು ಡ್ರಾ ಮಾಡೋದು ಮತ್ತೆ ಕಟ್ಟೋದಾಗ್ಲಿ, ಡೆಬಿಟು ಕ್ರೆಡಿಟು ಎಲ್ಲದ್ರ ಬಗ್ಗೆನೂ ಸ್ವಲ್ಪ ನೀಟಾಗಿ ಡೀಟೇಲಾಗಿ ಹೇಳಿದ್ದಾರೆ.
ಸ್ಥಳೀಯರಾದ ರತ್ನಮ್ಮ, ಕೇಂದ್ರ ಹಾಗೂ ಬ್ಯಾಂಕ್ನಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಅತ್ಯುತ್ತಮ ಮಾಹಿತಿ ನೀಡಲಾಗಿದ್ದು, ಆರ್ಥಿಕ ಅಪರಾಧ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ ಎಂದರು.
ಸ್ವಯಂವಾಗಿ ಸಾಲ ಕೊಡೋ ಇದರಲ್ಲೂ ಇದ್ದಾರೆ. ಮತ್ತು ನಮ್ಮ ಬ್ಯಾಂಕಿಂದ ನಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಅದರಿಂದ ಉಪಯೋಗ ಐತೆ.
ಪಂಚಾಯಿತಿ ಸಿಬ್ಬಂದಿ ಮಂಜುನಾಥ್, ಲೀಡ್ ಬ್ಯಾಂಕ್ನಿಂದ ದೊರೆಯುವ ಸಾಲ ಸೌಲಭ್ಯಗಳು ಹಾಗೂ ತೊಂದರೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು ಎಂದು ಹೇಳಿದರು.
ಅನುಕೂಲವಾಯಿತು. ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಿನಲ್ಲಿ ಮಾಡಿ ಗ್ರಾಮೀಣ ಪ್ರದೇಶದ ಜನರಿಗೆ ಮೋಸ ಹೋಗುವುದನ್ನು ತಪ್ಪಿಸಲು, ಹೆಚ್ಚಿನ ಅರಿವು ಮೂಡಿಸಲು ಇಂಥ ಕಾರ್ಯಕ್ರಮ ಪದೇ ಪದೇ ನಡೀಬೇಕು ಅಂತ.
ಅಶೋಕ್ ಕುಮಾರ್, ದೇಶದ ನಾಗರಿಕರಲ್ಲಿ ಆರ್ಥಿಕ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆರ್ಥಿಕ ಸಾಕ್ಷರತಾ ಸಪ್ತಾಹ ಅಭಿಯಾನ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಆನ್ಲೈನ್ ಫ್ರಾಡ್ ಏನಾದರೂ ಒಂದು ಯಾರಾದ್ರು ಫೋನ್ನಲ್ಲಿ ಏನೋ ಡೀಟೇಲ್ಸ್ ಕೇಳಿದ್ರೆ ಏನು ಮಾಡಬೇಕು, ಅವರು ಯಾವ ರೀತಿಯಲ್ಲಿ ಅವ್ರು ರೆಸ್ಪಾನ್ಸ್ ಕೊಡಬೇಕಂತ ಎಲ್ಲ ಜನರಿಗೆ ಹೇಳ್ಕೊಟ್ಟಿದ್ದೀವಿ.